ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಬಸವೇಶ್ವರರು, ಕ್ರಿಸ್ತ ಇವರ ಕಾಲಮಾನ ಕ್ರಿಸ್ತಶಕ ಸಾವಿರದ ಒಂದೂರ ಮೂವತ್ತೆರಡರಿಂದ ಸಾವಿರದ ಒಂದೂರ ಅರವತ್ತೇಳರವರೆಗೆ ಇವರ ಕಾಲಮಾನ. ಸೊ ಗೆಳೆಯರೆ, ನಾವು ಮಧ್ಯಕಾಲೀನ ಭಾರತದ ಇತಿಹಾಸದ ಕೊನೆಯ ಅಧ್ಯಾಯವನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇದರಲ್ಲಿ ಆಲ್ರೆಡಿ ನಾನು ಮೂರು ಕ್ಲಾಸನ್ನ ಮಾಡಿದ್ದೀನಿ. ಒಂದು ಶಂಕರಾಚಾರ್ಯರು, ಎರಡು ರಾಮಾನುಜಾಚಾರ್ಯರು, ಮೂರು ಮಧ್ವಾಚಾರ್ಯರ ಬಗ್ಗೆ ಮಾಡಿದ್ದೀನಿ. ಇವರೆಲ್ಲ ಸಮಾಜ ಸುಧಾಕರ್ ಸುಧಾರಕರು ಸಮಾಜ ಸುಧಾರಕರು ಮತ್ತು ಮತ ಪ್ರವರ್ತಕರು ಆಗಿದ್ರು. ಸೊ ಇದರಲ್ಲಿ ಕೊನೆಯದವರು ಬಂದ್ಬಿಟ್ಟು ಬಸವೇಶ್ವರರು. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಬಸವೇಶ್ವರರು ಪಾಯಿಂಟ್ ನಂಬರ್ ಒಂದು, ಬಸವೇಶ್ವರರು ಜನಿಸಿದ ಸ್ಥಳ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ. ಪಾಯಿಂಟ್ ನಂಬರ್ ಎರಡು, ಬಸವೇಶ್ವರರು ಐಕ್ಯ ಹೊಂದಿದಂಥ ಸ್ಥಳ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಬಸವೇಶ್ವರರು ಐಕ್ಯವನ್ನ ಹೊಂದ್ತಾರೆ. ಪಾಯಿಂಟ್ ನಂಬರ್ ಮೂರು, ಬಸವೇಶ್ವರರ ತಂದೆಯ ಹೆಸರು ಮಾದರಸ, ಬಸವೇಶ್ವರರ ತಾಯಿಯ ಹೆಸರು ಮಾದಲಾಂಬಿಕೆ. ಕೇಳಿದ್ದಾರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಸವಣ್ಣವರ ಬಗ್ಗೆ ಕೇಳಿದ್ದಾರೆ. ಸೊ ನೋಟ್ ಮಾಡ್ತಾ ಹೋಗಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಡಿ ಎಫ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಆ ಲಿಂಕ್ಗೆ ಹೋಗ್ಬಿಟ್ಟು ತಾವು ಲಿಂಕ್ನ ಓದ್ಕೋಬಹುದು, ಇಲ್ಲ ಡೈರೆಕ್ಟಾಗಿ ಡೌನ್ಲೋಡ್ ಕೂಡ ಮಾಡ್ಕೋಬಹುದು ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಐದು, ಬಸವೇಶ್ವರರ ಗುರುವಿನ ಹೆಸರು ಯಾರಪ್ಪ ಅಂದ್ರೆ ಜಾತವೇದ ಮುನಿ ಅಥವಾ ಈಶಾನ್ಯ ಮುನಿ. ಎರಡು ಹೆಸರು ಒಂದೇ, ಬಟ್ ಅವ್ರಿಗೆ ಜಾತವೇದ ಮುನಿ ಅಂತಾನೂ ಕೂಡ ಕರಿತಾ ಇದ್ರು. ಕೆಲ ಕೆಲವೊಂದ್ಸಾರಿ ಈಶಾನ್ಯ ಮುನಿ ಅಂತ ಕೂಡ ಕರಿತಾ ಇದ್ರು. ಸೊ ಎರಡು ಒಂದೇ ಇದು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಪಾಯಿಂಟ್ ನಂಬರ್ ಆರು, ಬಸವೇಶ್ವರರ ಆಧ್ಯಾತ್ಮಿಕ ಗುರು ಯಾರಪ್ಪ ಅಂದ್ರೆ ಅಲ್ಲಮ ಪ್ರಭು. ಅಲ್ಲಮ ಪ್ರಭು ಬಸವೇಶ್ವರರ ಆಧ್ಯಾತ್ಮಿಕ ಗುರುಗಳು. ಪಾಯಿಂಟ್ ನಂಬರ್ ಏಳು, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರಪ್ಪ ಅಂದ್ರೆ ಬಸವೇಶ್ವರರು ಗೆಳೆಯರೆ. ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಬಸವೇಶ್ವರರು. ಅದೇ ರೀತಿ ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಶಂಕರಾಚಾರ್ಯರು. ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ರಾಮಾನುಜಾಚಾರ್ಯರು. ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಮಧ್ವಾಚಾರ್ಯರು. ನೆನ್ಪಿಟ್ಕೊಳ್ಳಿ, it's a very important. Okay, point number ಎಂಟು, ಬಸವೇಶ್ವರರ ಅಂಕಿತ ನಾಮ ಏನಪ್ಪಾ ಅಂದ್ರೆ ಕೂಡಲ ಸಂಗಮದೇವ. ಗೆಳೆಯರೆ, ಹನ್ನೆರಡನೇ ಶತಮಾನದ ಭಕ್ತಿ ಪ್ರ ಚಳುವಳಿ ಅಥವಾ ಮತ ಪ್ರವರ್ತಕರು ಮತ್ತು ಸಮಾಜ ಸುಧಾರಕರು ಆಗಿದ್ರು ಇವರು. ಸೊ ಬಸವೇಶ್ವರ ಅಂಕಿತ ನಾಮ ಯಾವುದು? ಕೂಡಲ ಸಂಗಮದೇವ. ಪಾಯಿಂಟ್ ನಂಬರ್ ಒಂಬತ್ತು, ಅನುಭವ ಮಂಟಪದ ಸ್ಥಾಪಕರು ಯಾರಪ್ಪ ಅಂದ್ರೆ ಬಸವೇಶ್ವರರು. ಪಾಯಿಂಟ್ ನಂಬರ್ ಹತ್ತು, ಅನುಭವ ಮಂಟಪದ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ರು.
ಪಾಯಿಂಟ್ ನಂಬರ್ ಹನ್ನೊಂದು, ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಧಾರ್ಮಿಕ ಚರ್ಚೆ ಮತ್ತು ಪ್ರವಚನಗಳಲ್ಲಿ ಅಧ್ಯಕ್ಷತೆಯನ್ನು ಅಲ್ಲಮ ಪ್ರಭುರವರು ವಹಿಸ್ತಾ ಇದ್ರು. ಪಾಯಿಂಟ್ ನಂಬರ್ ಹನ್ನೆರಡು, ಗೆಳೆಯರೆ, ಪ್ರಪಂಚದ ಮೊದಲ ಪಾರ್ಲಿಮೆಂಟ್ ಯಾವುದು ಅಂದ್ರೆ ಅದು ಅನುಭವ ಮಂಟಪ. ನೋಟ್ ಮಾಡ್ಕೊಳ್ಳಿ, it's a very important. ಪ್ರಪಂಚದ ಮೊದಲ ಪಾರ್ಲಿಮೆಂಟ್ ಯಾವಾಗ ಆಗಿತ್ತು? ಹನ್ ಹನ್ನೆರಡನೇ ಶತಮಾನದಲ್ಲಿ ಆಗಿತ್ತು. ಅದು ಯಾ ಎಲ್ಲಾಗಿತ್ತು? ಕರ್ನಾಟಕದಲ್ಲಿ ಆಗಿತ್ತು. ಪ್ರಪಂಚದ ಮೊದಲ ಪಾರ್ಲಿಮೆಂಟ್ ಯಾವುದು ಅಂದ್ರೆ ಅನುಭವ ಮಂಟಪ ಪ್ರಪಂಚದ ಮೊದಲ ಪಾರ್ಲಿಮೆಂಟ್ ಆಗಿತ್ತು. ಅಲ್ಲಿ ಎಲ್ಲ ಜಾತಿ, ಎಲ್ಲ ಸಮುದಾಯ, ಎಲ್ಲ ಧರ್ಮದವರು ಕೂಡ್ತಾ ಇದ್ರು. ಓಕೆ, ಪಾಯಿಂಟ್ ನಂಬರ್ ಹದಿಮೂರು, ಅನುಭವ ಮಂಟಪ ಇರುವುದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ. ಗೆಳೆಯರೆ ನೋಟ್ ಮಾಡ್ಕೊಳ್ಳಿ, ಅನುಭವ ಅನುಭವ ಮಂಟಪ ಇರುವುದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಇದೆ. ಪಾಯಿಂಟ್ ನಂಬರ್ ಹದಿನಾಲ್ಕು, ಬಸವೇಶ್ವರರು ವೀರಶೈವ ಧರ್ಮವನ್ನ ಸ್ಥಾಪನೆಯನ್ನ ಮಾಡ್ತಾರೆ. ವೀರಶೈವ ಧರ್ಮದ ಸ್ಥಾಪಕರು ಯಾರು ಅಂದ್ರೆ ಅದು ಬಸವೇಶ್ವರರು. ಪಾಯಿಂಟ್ ನಂಬರ್ ಹದಿನೈದು, ದಯವೇ ಧರ್ಮದ ಮೂಲವಯ್ಯ. ಗೆಳೆಯರೆ, ದಯವೇ ಧರ್ಮದ ಮೂಲವಯ್ಯ, ದಯ ಇರಬೇಕು, ಸಕಲ ಸಾಧು ಸ ಸಕಲ ಪ್ರಾಣಿಗಳಲ್ಲಿ ದಯ ಇರಬೇಕು ಅಂತ ಹೇಳ್ತಾರೆ. ಇದನ್ನು ಹೇಳಿದವರು ಯಾರು? ಬಸವೇಶ್ವರರು. ಪಾಯಿಂಟ್ ನಂಬರ್ ಹದಿನಾರು, ಕಾಯಕವೇ ಕೈಲಾಸ ಎಂದು ಹೇಳಿದವರು ಬಸವೇಶ್ವರರು ಗೆಳೆಯರೆ. ವರ್ಕ್ is worship, ಕಾಯಕವೇ ಕೈಲಾಸ. ಪಾಯಿಂಟ್ ನಂಬರ್ ಹದಿನೇಳು, ಬಸವೇಶ್ವರರು ಕಲ್ಯಾಣದ ಕಲಚೂರಿ ಅರಸನಾದ ಎರಡನೇ ಬಿಜ್ಜಳನ ಮಂತ್ರಿಯಾಗಿದ್ದರು. ಪಾಯಿಂಟ್ ನಂಬರ್ ಹದಿನೆಂಟು, ವಿಶ್ವದ ಬೆಳಕು ಅಂತ ಯಾರನ್ನ ಕರೀತಾರೆ ಅಂದ್ರು ಬಸವೇಶ್ವರರನ್ನ ಕರೀತಾರೆ. ವಿಶ್ವದ ಬೆಳಕು ಅಂತ ಬಸವೇಶ್ವರರನ್ನ ಕರೀತಾರೆ. ಜೊತೆಗೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಕೂಡ ಬಸವೇಶ್ವರರನ್ನ ಕರೀತಾರೆ. ಪಾಯಿಂಟ್ ನಂಬರ್ ಇಪ್ಪತ್ತು, ಬಸವೇಶ್ವರರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಕರೆದವರು ಆರ್ಥರ್ ಮೈಲರ್ ರವರು. ಗೆಳೆಯರೆ, ಬಸವೇಶ್ವರರನ್ನ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಕರೆದವರು ಆರ್ಥರ್ ಮೈಲರ್ ರವರು. ಇದರ ಜೊತೆಗೆ ಕೆಲವೊಂದು ಪಾಯಿಂಟ್ಸ್ ಇದೆ. ಸತ್ನಾಮಿ ಪಂಥವನ್ನ ಸ್ಥಾಪನೆ ಮಾಡಿದವರು ಜಗ್ ಜೀವನ್ ದಾಸ್ ಗೆಳೆಯರೆ. ಶ್ರೀಕಂಠಾಚಾರ್ಯರು ಪ್ರತಿಪಾದಿಸಿದಂಥ ಸಿದ್ಧಾಂತ ಶಿವಾದ್ವೈತ ಸಿದ್ಧಾಂತ. ಅದೇ ರೀತಿ ನಿಂಬಾರಕಾಚಾರ್ಯರು ದ್ವೈತ ದ್ವೈತ ಸಿದ್ಧಾಂತವನ್ನ ಮಥುರಾದಲ್ಲಿ ಪ್ರತಿಪಾದಿಸ್ತಾರೆ. ಅದೇ ರೀತಿ ವಲ್ಲಭಾಚಾರ್ಯರು ಶುದ್ಧಾದ್ವೈತ ಅಥವಾ ಪುಷ್ಟಿ ಮಾರ್ಗ ಪ್ರತಿಪಾದಿಸ್ತಾರೆ ಮತ್ತು ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿರ್ತಾರೆ. ಯಾರು? ವಲ್ಲಭಾಚಾರ್ಯರು. ನೆಕ್ಸ್ಟ್ ಏನಿದೆ, ಅಭಂಗಗಳನ್ನು ರಚಿಸಿದವರು ಯಾರಪ್ಪ ಅಂದ್ರೆ ನಾಮದೇವ. ಅದೇ ರೀತಿ ಸಮರ್ಥ ರಾಮದಾಸರು ರಚಿಸಿದ ಕೃತಿ ದಾಸಬೋಧೆ ಮತ್ತು ಪರಮಾರ್ಥ ಪಂಥವನ್ನ ಪ್ರಾರಂಭಿಸ್ತಾರೆ. ಇಷ್ಟು ಇವರು ಸಮಾಜ ಸುಧಾರಕರು ಮತ್ತು ಮತ ಪ್ರವರ್ತಕರು ಆಗಿದ್ರು ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.